ಬೆಂಗಳೂರಿನ ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ ಸಮರ್ಥನಂ ಸಂಸ್ಥೆಯ 18ನೇ ವಾರ್ಷಿಕ ಬೆಂಗಳೂರು ವಾಕಥಾನ್ ಚಾಲನೆಯನ್ನು ನೀಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಟ ಡಾಲಿ ಧನಂಜಯ ಅವರು ಚಾಲನೆ ನೀಡುವ ಮೂಲಕ ಅಂಧರಿಗೆ ಬೆಳಕಾದರು. ಅದೇ ರೀತಿ ಈ ಒಂದು ವಾಕಥಾನ್ ಅಂಧರಲ್ಲಿರ್ತಕ್ಕಂಥ ಮೌಢ್ಯವನ್ನು ಹಾಗೂ ಅವರು ಬೇರೆ ವ್ಯಕ್ತಿಗಳಿಗೆ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ ಎನ್ನುವುದನ್ನು ತೋರಿಸುವ ಸಲುವಾಗಿ 3 ಕಿಲೋಮೀಟರ್ ವಾಕಥಾನನ್ನು ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮೆಚ್ಚುಗೆಗೆ ಪಾತ್ರರಾದರು.
ಜೊತೆ ಹಲವು ಯೋಜನೆಗಳಲ್ಲಿ ಕೈ ಜೋಡಿಸಿದ್ದೇವೆ. ಅದರಲ್ಲಿ ಈ ಕಾರ್ಯಕ್ರಮವೂ ಒಂದು. ಇವರ ಜೊತೆಗೆ ನಮ್ಮ ಸಂಬಂಧ ಸುಮಾರು 6 ವರ್ಷಗಳಿಂದ ಇದೆ. ಇನ್ನೂ ಇದನ್ನು ಮುಂದುವರಿಸಬೇಕು ಅನ್ನೋದೇ ನಮ್ಮ ಇಚ್ಛೆ. ಧನ ಸಹಾಯ ಯಾರು ಬೇಕಾದ್ರೂ ಮಾಡಬಹುದು, ಆದರೆ ಈ ತರ ಸೇವೆ ಮಾಡೋದು ಬಹಳ ಕಷ್ಟ. ಸಮರ್ಥನಂ ಟ್ರಸ್ಟ್ ಫಾರ್ ಡಿಸೇಬಲ್ಡ್ ಸುಮಾರು 27 ವರ್ಷಗಳಿಂದ, ಇದೊಂದು ಚಪ್ಪಾಳೆ, 27 ವರ್ಷ, 27 ವರ್ಷಗಳಿಂದ ಆರ್ಥಿಕವಾಗಿ ದುರ್ಬಲರು ಮತ್ತು ವಿಕಲಚೇತನರ ಏಳಿಗೆಗೆ ಸೇವೆ ಸಲ್ಲಿಸ್ತಾ ಇದೆ ಸಮಾಜದಲ್ಲಿ. ಇದು ಬಹಳ ಶ್ಲಾಘನೀಯ ವಿಷಯ. ಹಾಗೆಯೇ ನಾವೆಲ್ಲರೂ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಕಡೆ ಬಹಳ ಗಮನ ಹರಿಸಬೇಕು ಈಗಿನ ಕಾಲದಲ್ಲಿ. ಈ ನಿಟ್ಟಿನಲ್ಲಿ ಇಂದಿನ ಕಾರ್ಯಕ್ರಮ ಹೆಲ್ತ್ ಫಾರ್ ಆಲ್, ಇದು ಬಹಳ ಸೂಕ್ತ ಹಾಗೂ ಪ್ರಸಕ್ತ ಅಂತ ಹೇಳಬಹುದು.
ಈಗ ಸುಮಾರು ವರ್ಷಗಳಾಗಿದೆ. ಇವತ್ತು ವಾಕಾಥಾನ್ ನಡೆಸ್ತಾ ಇದ್ದಾರೆ. ಸಮರ್ಥನಂ ಸಂಸ್ಥೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಜನಕ್ಕೆ ಒಳ್ಳೆ ಶಿಕ್ಷಣ ಒದಗಿಸ್ತಾರೆ, ಒಳ್ಳೆ ಉದ್ಯೋಗ ಕೊಡಿಸಿದ್ದಾರೆ, ಒಳ್ಳೆ ಸ್ವಚ್ಛತೆ ಕಾರ್ಯಕ್ರಮ ಕೂಡ ಮಾಡ್ತಾರೆ. ಕೋವಿಡ್ ಟೈಮಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸಮರ್ಥನಂ ಸಂಸ್ಥೆಯ ಎಲ್ಲರೂ ಕೂಡ ಬಂದು ಇಡೀ ಸುಮಾರು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಬಂದು ಅವರು ರಾತ್ರಿ ಹಗಲು ಇಲ್ಲದೆ ಸೇವೆ ಕೂಡ ಮಾಡಿದ್ದಾರೆ. ಇಂತಹ ಸಂಸ್ಥೆ ಬೆಳಿಬೇಕು ಅಂದ್ರೆ ನಾವೆಲ್ಲರೂ ನೋಡಿ, ವೇದಿಕೆ ಮೇಲಿರುವ ಎಲ್ಲ ಕಂಪನಿನವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ನಾನು ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಹೇಳ್ತೀನಿ. ಎಲ್ಲ ಬಂದು ಭಾಗವಹಿಸಿದ್ದೀರಾ ಅಂದ್ರೆ ಒಂದು ಸಂಸ್ಥೆ ಪರವಾಗಿ, ನಮ್ಮ ಅಂಗವಿಕಲರ ಪರವಾಗಿ ವಾಕಥಾನಕ್ಕೆ ಬಂದಿದ್ದೀರಾ. ತಮಗೂ ಕೂಡ ಅಭಿನಂದನೆಗಳು ಹೇಳ್ತೀನಿ. ನಮ್ಮ ಮಹಾಂತೇಶ್ ಅವರು ತುಂಬಾ ಯಾರೇ ಒಳ್ಳೆ ಕೆಲಸ ಮಾಡಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಅವ್ರನ್ನ ಗುರುತಿಸ್ತಾರೆ, ಅವ್ರಿಗೆ ಸಹಕಾರ ನೀಡ್ತಾರೆ, ಸಪೋರ್ಟ್ ಕೂಡ ಮಾಡ್ತಾರೆ. ಎಷ್ಟೋ ಜನ, ಸಾವಿರಾರು ಜನ ಆ ಸಂಸ್ಥೆಯಿಂದ ಇವತ್ತು ಬದುಕ್ತಾ ಇದ್ದಾರೆ. ಇವತ್ತು ಅಷ್ಟೇ ಅಲ್ದಿರ ಸ್ಪೋರ್ಟ್ಸ್ ಅಲ್ಲೂ ಕೂಡ ಕ್ರಿಕೆಟ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಕ್ರಿಕೆಟ್ಗೆ ಚೇರ್ಮನ್ ಕೂಡ ಆಗಿದ್ದಾರೆ ನಮ್ಮ ಮಹಾಂತೇಶ್ ಅವರು. ಅವರು ಒಳ್ಳೆ ಕ್ರಿಕೆಟ್ ಕೂಡ ನಡೆಸ್ತಾರೆ. ಅವರ ಆಸೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ತರ ಅವರು ನಾವು ಒಂದು ಅಂಗವಿಕಲರಿಗೆ ಒಂದು ಸ್ಟೇಡಿಯಂ ಮಾಡಬೇಕು ಅಂತ ಅವರು ಆಸೆ ಇದೆ. ಆ ಆಸೆನ ನೆರವೇರಿಸಬೇಕಂದ್ರೆ ತಮ್ಮ ಎಲ್ಲ ಕಂಪನಿಯವರು ಕೂಡ ಎಲ್ಲರೂ ಕೂಡ ನೀವು ಸಹಕಾರ ನೀಡಿದ್ರೆ ನಿಜವಾಗ್ಲೂ ಒಂದು ಸ್ಟೇಡಿಯಂ ಒಂದು ದೊಡ್ಡ ಮಟ್ಟದಲ್ಲಿ ಆಗತ್ತೆ. ಅವರು ಚೇರ್ಮನ್ ಆಗಿ ದೊಡ್ಡ ಮಟ್ಟದಲ್ಲಿ ಎಲ್ಲ ಕ್ರಿಕೆಟ್ ನಡೆಸ್ತಾರೆ ಅಂತೇಳಿ ಇವತ್ತು ನನಗೆ ಎರಡು ಮಾತು ಪಕ್ಕ ಕರೆದು ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮ ಸಂಸ್ಥೆಯ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ.
ನಮ್ಮ ಜೊತೆ ಶ್ರೀ ಕಂಠೀರವ ಸ್ಟುಡಿಯೋಸ್ನ ಅಧ್ಯಕ್ಷರಾದ ಮೆಹಬೂಬ್ ಪಾಷಾ ಅವರು ಇದ್ದಾರೆ. ಮೆಹಬೂಬ್ ಪಾಷಾ ಅವರು ಸಹ ಒಂದೆರಡು ಮಾತುಗಳನ್ನ.
ಶಿವಣ್ಣನವರೇ ಹಾಗೂ ಈ ಕ್ಷೇತ್ರದ
ಇವತ್ತು 18ನೇ ಬೆಂಗಳೂರು ವಾಕಥಾನ್ ಸಮರ್ಥನಂ ಏನು ವಿಕಲಾಂಗ ಚೇತನರ ಸಂಸ್ಥೆ ಇಡೀ ಕರ್ನಾಟಕದಲ್ಲೇ ಮಾತ್ರ ಸಣ್ಣದಾಗಿ ಶುರುವಾಗಿ ದೇಶ ವಿದೇಶದಲ್ಲಿ ಇವತ್ತು ಹೆಸರು ಮಾಡಿದೆ ಅಂತಂದ್ರೆ ಮಹಾಂತೇಶ್ ಅವರು ಮತ್ತು ಎಲ್ಲ ಟೀಮ್ ಒಳ್ಳೆ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ. ಸನ್ಮಾನ್ಯ ನಾಗರಾಜ್ ಅವರು ಮತ್ತೆ ಡಾಲಿ ಧನಂಜಯ ಅವರು, ಸೋಮಶೇಖರ್ ಅವರು, ಎಲ್ಲ ಜೀವಂತ ಎಲ್ಲ ಗೌರವಾನ್ವಿತ ವ್ಯಕ್ತಿಗಳು ವೇದಿಕೆ ಮೇಲೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆದ್ರೆ ಒಂದು ಖುಷಿ ಆಗೋದು ಏನಂತಂದ್ರೆ, ಇಷ್ಟು ದೇಶ ವಿದೇಶ ಪ್ರವಾಸವನ್ನು ಮಾಡಿದ್ರು ಕೂಡ ನಮ್ಮ ಮಹಾಂತೇಶ್ ಅವರು ಬಹಳ ಉತ್ಸಾಹ ಕೆಲಸವನ್ನ ಮಾಡ್ತಿದ್ದಾರೆ. ಈ ಸಮಾಜಕ್ಕೆ ಏನಾದ್ರು ಒಂದು ಕೊಡಬೇಕು, ಸಮಾಜಕ್ಕೆ ಒಂದು ಒಳ್ಳೇದಾಗಬೇಕು, ವಿಕಲಚೇತನರಿಗೆ ಒಂದು ನೆರವನ್ನು ಕೊಡಬೇಕು ಅಂತ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ. ಇವತ್ತು ನಮ್ಮ ಸರ್ಕಾರ ವತಿಯಿಂದ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಎಲ್ಲ ಒಳ್ಳೇದಾಗಲಿ. ಯಾಕಂದ್ರೆ ವಾಕಥಾನು ನೆಕ್ಸ್ಟ್ ಟೈಮ್ ಬಂದಾಗ 7 ಗಂಟೆ ಶುರು ಮಾಡಿ ಮಾಡ್ತೇವೆ. ಬಿಸಿಲಾಗ್ಬಿಡುತ್ತೆ, ಪಾಪ ಬಹಳ ಕಷ್ಟ ಆಗುತ್ತೆ. Thank you. ಎಲ್ಲರೂ ಡಾಲಿ ಧನಂಜಯ ಅವರ ಭಾಷಣ ಕೇಳಕ್ಕೆ ಬಹಳ ಕಾತುರ.
ಮಾಡ್ತಾ ಇರ್ತೀವಿ, ಕಂಪ್ಲೇಂಟ್ಸ್ ಕೇಳ್ತಾ ಇರ್ತೀವಿ. ಆದ್ರೆ ನಾನು ಸಮರ್ಥನಂ ಟ್ರಸ್ಟ್ ಇಂದ ತುಂಬಾ ಜನ ಮಕ್ಕಳನ್ನ ಮೀಟ್ ಮಾಡಿದ್ದೀನಿ, ಕ್ರಿಕೆಟರ್ಸ್ನ, ಅಥ್ಲೀಟ್ಸ್ನ. ಅವ್ರು ಯಾವತ್ತೂ ಕಂಪ್ಲೇಂಟ್ ಮಾಡಿದ್ದೆ ನೋಡಿಲ್ಲ ನಾನು. ಈ ಸರಿ ಇದನ್ನ ಗೆದ್ದಿದ್ದೀವಿ, ನೆಕ್ಸ್ಟ್ ಟೈಮ್ ಇನ್ನೊಂದೇನೋ ಗೆದ್ಕೊಂಡ್ ಬರ್ತೀವಿ ಅಂತ ಅದೇ ಎನರ್ಜಿ ಹೇಳಿದಾರೆ ಬಿಟ್ರೆ ಯಾವತ್ತೂ ಕಂಪ್ಲೇಂಟೇ ಮಾಡಿಲ್ಲ. ನಮಗಿನ್ನು ಯಾವಾಗಲೂ ಎನರ್ಜಿ ತುಂಬುತ್ತೆ. ನಮ್ದೊಂದು ಯೂಶಲಿ ಹೋಗಿದ್ ಕಡೆ ಎಲ್ಲ ಡೈಲಾಗ್ ಕೇಳ್ತಾರಲ್ಲ, ಬೆಳೆಸಿರಲ್ಲ ಬೆಳೆದಿದ್ರು, ಹೋಗಿದ್ ನಾವು, ಹೋಗಿದ್ ನಾವು, ಹಚ್ಚಿದ್ ನಾವು, ಅದ್ರಲ್ಲಿ.
ಬೆಸ್ಟ್ ಬರ್ತಿತ್ತು. ನೀವು ನಾವು ಹೊಡಿತೀವಿ, ನಾವು ದೀಪ ಹಚ್ತೀವಿ, ನಾವು ಜಗತ್ತನ್ನ ಬೆಳಗ್ತೀವಿ, ನಾವು ಡಿಸೆಬಿಲಿಟಿನ ಮೀರಿ ಸಾಧಿಸ್ತೀವಿ ನಾವು ಸುಬ್ಬೆ ಅಂತ. ವಿಜ್ಞಾನ ಗೊತ್ತಿದೆ ನಿಮ್ಗೆ, ಕಲೆ ಗೊತ್ತಿದೆ, ಕ್ರೀಡೆ, ಕೈಗಾರಿಕೆ ಎಲ್ಲ ಕಡೆ ನಿಮ್ ಪ್ರಭೆ ಇದೆ. ಸೊ ಆ ಶಕ್ತಿ ಯಾವಾಗಲೂ ಹಂಗೆ ಇರಲಿ, ಆ ಚೇತನ ಹಂಗೆ ಇರಲಿ, ಆ ಸಾಧಿಸ್ಬೇಕು ಅನ್ನೋ ಛಲ ಹಂಗೆ ಇರಲಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೋಡಿ, ಮಹಾಂತೇಶ ಇವತ್ತು ಈ ತರದ ಒಂದು ಸಂಸ್ಥೆನ ಕಟ್ಟಿ ಇಷ್ಟು ಅದ್ಭುತವಾಗಿ ಆರ್ಗನೈಸ್ ಮಾಡಿ ಇದನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಜನ ದಾರಿದೀಪ ಆಗಿದ್ದಾರೆ. ಇದೇ ತರ ನೀವು ಆಗಿ ಅಂತ ಹೇಳಿ ವಿಶ್ ಮಾಡ್ತೀನಿ.
ದೊಡ್ಡ ಕುಣಿತದ ಹಿಮ್ಮೇಳದಲ್ಲಿ ಇದೀಗ ಮ್ಯಾರಥಾನ್ನ ಫ್ಲಾಗ್ ಆಫ್. ರಾಮಮೂರ್ತಿ ಅವರು, ಡಾಲಿ ಧನಂಜಯ ಅವರು, ಗುರುಪ್ರಸಾದ್ ಹಾಗೂ ಸಮಂತಾ ಜಾಕ್ಸನ್, ನೇತೃತ್ವದಲ್ಲಿ ಬಲೂನ್. ಅದ್ಭುತವಾದ ರೀತಿಯಲ್ಲಿ.
Those who are holding the rope, move front.